Hi friends, welcome to Hruthvi Kannada volgs. ನಾನು ಶೋಭಾ.
ನಾನು ಶೋಭಾ.
ಫ್ರೆಂಡ್ಸ್, ಇಲ್ಲಿ ನಾವು ಮೊದಲಿಗೆ ಒಂದು ಪ್ಯಾನ್ ಇಡೋಣ.
ನಾನಿಲ್ಲಿ ಹಲ್ವ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ.
ಹಚ್ಬಿಟ್ಟು
ಮೊದಲಿಗೆ ಪ್ಯಾನ್ ಇಡ್ತಾ ಇದ್ದೀನಿ.
3 ಬೌಲ್ ನೀರು ಹಾಕಬೇಕು. ಇವಾಗ ನಾನು 2 ಬೌಲ್ ಕಾರ್ನ್ಫ್ಲೋರ್ ತೊಗೊಂಡಿರೋದ್ರಿಂದ 6 ಬೌಲ್ ನೀರು ಹಾಕ್ತೀನಿ. ಅದನ್ನು ಈ ರೀತಿ ಕಾರ್ನ್ಫ್ಲೋರ್ನ ನೀರಾಗಿ ಕಲಿಸ್ಕೊಬೇಕು, ನೀಟಾಗಿ ಗಂಟಿಲ್ದ ರೀತಿ.
ನೀರು ಕುದೀತಾ ಇದೆ. ಇವಾಗ ಕಲಸ್ಕೊಂಡಿರೋ ಕಾರ್ನ್ಫ್ಲವರ್ನ ಹಾಕೋಣ.
ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಕೈ ಆಡಿಸ್ತಾನೆ ಇರಬೇಕು, ಆಡಿಸ್ತಾನೆ ಇಲ್ಲ ಅಂದರೆ ಗಂಟಾಗ್ಬಿಡುತ್ತೆ.
ಸ್ವಲ್ಪ ಫುಡ್ ಕಲರು ಹಾಕೋಣ.
ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ, ಇಲ್ಲ ಅಂದರೆ ಗಂಟಾಗ್ಬಿಡುತ್ತೆ. ನೋಡಿ, ಬೇಗ ಗಟ್ಟಿಯಾಗ್ಬಿಡುತ್ತೆ ಇದು. 10 ಮಿನಿಟ್ಸಲ್ಲಿ ಮಾಡ್ಕೊಂಡು ಬಿಡ್ಬೋದು ಇದನ್ನು ಆರಾಮಾಗಿ.
ಕಲಿಸ್ತಾನೆ ಇರಿ ಫ್ರೆಂಡ್ಸ್, ಈ ಥರ ಗಟ್ಟಿ ಆಗ್ತಾ ಬರ್ತಾ ಇರುತ್ತಾ, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ.
ಈ ಥರ ನೀರು ಕುದ್ಮೇಲೆ ಹಾಕೋದ್ರೆ ಈ ಬೌಲಲ್ಲಿ 2 ಬೌಲು ಕಾರ್ನ್ಫ್ಲೋರ್ ತೊಗೊಂಡಿದ್ದೀವಲ್ಲ, ನಾವು ಇವಾಗ 2 ಬೌಲ್ ಸಕ್ಕರೆ ಹಾಕೋಣ.
ನಾವಿಲ್ಲಿ ಯಾವ ಬೌಲಲ್ಲಿ ಕಾರ್ನ್ಫ್ಲೋರ್ ತಗೊಂಡಿದ್ದೀನೋ ಅದೇ ಬೌಲಲ್ಲೇ ನಾನು 2 ಬೌಲ್ ಕಾರ್ನ್ಫ್ಲೋರ್ ತಗೊಂಡಿರೋದ್ರಿಂದ 3 ಬೌಲ್ ಸಕ್ಕರೆ ಹಾಕ್ತಾಯಿದ್ದೀನಿ.
ಕಾರ್ನ್ಫ್ಲೋರ್ ಎಲ್ಲ ಬೇಗ ಗಟ್ಟಿಯಾಗ್ಬಿಡುತ್ತೆ. ಹಾಗಾಗಿ ನಾವು ಈ ಥರ ಫುಡ್ ಕಲರ್ ಹಾಕ್ಬೇಕಾದ್ರೆ ಕಲಿಸ್ಬಿಟ್ಟು ಹಾಕಿ.
ಸಕ್ಕರೆ ಬೇಕು ಅನ್ನಿಸ್ತಾರೆ ಇನ್ನೂ ಸ್ವಲ್ಪ ಸಕ್ಕರೆ ಹಾಕ್ಕೊಬೋದು.
ನೋಡಿ, ಇಲ್ಲಿ ತಳ ಬಿಡ್ತಾ ಬಂದಿದೆ, ಕಾಣಿಸ್ತಿದ್ಯಾ? ಈ ಥರ ತಳ ಬಿಡ್ತಾ ಬಂದಿದೆ. ಇವಾಗ ಒಂದು ಪ್ಲೇಟಲ್ಲಿ ತುಪ್ಪ ಹಾಕ್ಕೊಂಡ್ಬಿಟ್ಟು ಸವರ್ಕೊಳ್ಳೋಣ. ಈ ಥರ ಒಂದು ಪ್ಲೇಟಿಗೆ ತುಪ್ಪ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಸವರ್ಕೊಂಡ್ಬಿಡೋದು. ಫ್ರೆಂಡ್ಸ್, ಇವಾಗ ಇದು ತಳ ಬಿಡ್ತಾ ಬಂದಿದೆ. ಇವಾಗ ನಾವು ಇದನ್ನು ಆಫ್ ಮಾಡಿಬಿಟ್ಟು ಇದನ್ನು ತುಪ್ಪ ಸವರಿರೋ ಪ್ಲೇಟಲ್ಲಿ ಹಾಕೋಣ.
ರೆಡಿ ಆಯಿತು. ತಣ್ಣಗಾದ್ಮೇಲೆ ಇದನ್ನು ಕಟ್ ಮಾಡೋಣ.
ಇದು ಇವಾಗ ತಣ್ಣಗಾಗಿದೆ. ಇವಾಗ ನಾವು ಇದನ್ನು ಕಟ್ ಮಾಡೋಣ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಹತ್ಕೊತಾ ಇಲ್ಲ ನೈಫ್ಗೂ. ನೋಡಿ ಫ್ರೆಂಡ್, ಎಷ್ಟು ನೀಟಾಗಿ ಚೆನ್ನಾಗಿ ಬರ್ತದೆ, ಎಷ್ಟು ಸ್ಮೂತಾಗಿದೆ ಅಂತ. ಇಷ್ಟ ಆಯಿತಾ? ನೋಡಿದ್ರಲ್ವಾ ಫ್ರೆಂಡ್ಸ್, ಚೆನ್ನಾಗಿ ಬಂದಿದೆ ಅಲ್ವಾ ಹಲ್ವಾ? ನಿಮಗೂ ಇಷ್ಟ ಆದರೆ ನೀವು ಮನೇಲಿ ಮಾಡಿ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.